ಅನ್ನ ಹಾಕುವ ರೈತನ ಜಮೀನುಗಳಿಗೆ ನೀರು ಪೂರೈಸುವ ಪಂಪ್ಸೆಟ್ ಮಿಷನ್ಗಳನ್ನೇ ಕದ್ದು ಒಯ್ದ ಐನಾತಿ ಖದೀಮರು. ಹೌದು, ಈ ಘಟನೆ ನಡೆದಿರುವುದು HARIHARA ತಾಲೂಕು ದೋಳೆಹೊಳೆ ಗ್ರಾಮದ ತುಂಗಭದ್ರಾ ನದಿಯ ದಡದಲ್ಲಿ. ಜಮೀನುಗಳಿಗೆ ನೀರು ಎತ್ತುವ ಮೋಟಾರ್ಗಳನ್ನು ಯಾರೋ ಖದೀಮರು ಕದ್ದು ಹೋಗಿದ್ದಾರೆ ಅಂತ ರೈತರು ನಿಟ್ಟುಸಿರು ಬಿಡುತ್ತಿದ್ದಾರೆ. ಇತ್ತ ಸಮರ್ಪಕವಾದ ಮಳೆ ಇಲ್ಲ, ವಿದ್ಯುತ್ ಪ್ರಾಬ್ಲಮ್, ಸಾಲದ ಬಾಧೆ, ಬೆಳೆಯನ್ನ ನಂಬಿಕೊಂಡ ರೈತರು ನ್ಯಾಯಕ್ಕಾಗಿ ಮೇಲೆಬೆನ್ನೂರು ಪೊಲೀಸ್ ಠಾಣೆಯ ಮೆಟ್ಟಲೇರಿದ್ದಾರೆ. ಮೋಟಾರ್ ಕಳೆದುಕೊಂಡವರು ಸಾಲಕಟ್ಟಿ ಬಸವಣ್ಣಪ್ಪ, ಮಹಾಂತೇಶ್ ಸಾಲಕಟ್ಟಿ ಕರೇಗೌಡರ್, ಗುಂಡಪ್ಪ ಕರೇಗೌಡರ್, ಬಸವರಾಜಪ್ಪ ಒಟ್ಟು ಐದು ಮೋಟಾರ್ಗಳನ್ನು ಕಳ್ಳತನವಾಗಿದೆ ಅಂತ ತಿಳಿಸಿದ್ದಾರೆ. ರೈತರ ಬದುಕನ್ನೇ ಈ ರೀತಿ ಹಾಳು ಮಾಡ್ತಿರುವವರನ್ನು ಬಂಧಿಸಿ ಅವರಿಗೆ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕು ಅಂತ ಗ್ರಾಮಸ್ಥರು ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ K G Raju, G M Chandrashekar, A Uchangappa, K G Praveen, S Chikkappa, S Basavannappa, T Parasappa, K G Prakash, K G Tippesh, G Prabhu ಇತರರು ಹಾಜರಿದ್ದರು. ಕ್ಯಾಮರಾಮ್ಯಾನ್ ಹಜರತ್ ಅಲಿ ಜೊತೆ ಜೆ ಬಿ ದೇವೇಂದ್ರ ಕುಮಾರ್.
ನಮ್ಮ ಈಗ ನಮ್ಮ ಹೊಲ ಅದಾವಲ್ರಿ ಗುರುಗಳೇ.
ಹಾಂ. ಬೆಳಗ್ಗೆ ಒಂಬತ್ತಕ್ಕೆ ಬಂದು ಸಾಯಂಕಾಲ ನಾಲ್ಕಕ್ಕೆ ಹೋಗತ್ತೆ, ರಾತ್ರಿ ಕರೆಂಟ್ ಕೊಡಲ್ಲ ಈಗ.
ಸಾಯಂಕಾಲ ನಾಲ್ಕು ಗಂಟೆ ಲಾಸ್ಟ್ ಕರೆಂಟ್, ನೈಟ್ ಇಲ್ಲ ಒಟ್ಟಲ್ಲ.
ಈಗೆಲ್ಲ ರೈತರು ಏನಾಗೈತೆ ಅಂದ್ರೆ, ಆಗ ರೈತರು ಕಷ್ಟ ಬಿಡ್ಬೇಕ ಅಂತಂದೇಳಿ ಒಮ್ಮ ಹಗಲು ಸರಿ ಮಾಡ್ಯಾರ ಈಗ.
ಹಂಗಾಗಿ ಎಲ್ಲ ಬೆಳಗ್ಗೆ ಒಂಬತ್ತು ಕೊಟ್ರೆ ಸಂಜೆ ನಾಲ್ಕು ಗಂಟೆ ಕ್ಲೋಸ್.
ಅವಾಗ ರಾತ್ರಿ ಇತ್ತು, ಫುಲ್ ರಾತ್ರಿ, ಬರೀ ರಾತ್ರಿನೇ ಇತ್ತು. ಒಟ್ಟು ಹಗಲು ಕೊಡ್ತಿದ್ದಿಲ್ಲ, ಬರೀ ರಾತ್ರಿ ನೈಟ್.
ನೈಟ್ ಹಾಕಿರೋ ರಾತ್ರಿ ಒಂಬತ್ತು ಹಾಕಿರೋ ಬೆಳಗಿನ ಜಾವ ತೆಗಿಯಾರ.
ಒಂದು ವಾರ ನೈಟು, ಒಂದು ವಾರ ಹಗಲಿತ್ತು. ಈಗ ಬರೀ ಫುಲ್.
ಅಂದ್ರೆ ಇವ್ರಿಗೆ ಸಂಪೂರ್ಣ ಮಾಹಿತಿ ಐತಿ ನೈಟ್ ಕರೆಂಟ್ ಇರಲ್ಲ ಅಂತ.
ಹಾಂ, ಐತೆ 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 ಐತೆ.
ಹೌದು, ಐತೆ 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 ಫುಲ್ ಸಂಪೂರ್ಣ ಮಾಹಿತಿ ಮಾಹಿತಿ ಇರೋಕೆ ಮಾರ್ಯಾರ ಅವ್ರು.
ಅಂದ್ರೆ ಮತ್ತೆ ಇದು ಮಾಹಿತಿ ಐತಿ ಅಂದ್ರೆ
ಮಧ್ಯಾಹ್ನ ಬಂದಾರ.
ಅವರು ಸ್ವಚ್ಛ ಮಾಡ್ತಾರೆ ರೀ, ಒಂದು
ಇಲ್ಲೇ ಯಾರು.
ಅವ್ರು ಏನಾಗೈತಪ್ಪ, ನಿನ್ನೆ ಮಧ್ಯಾಹ್ನ ಟಾಟಾ ಏಸಿ ತಗೊಂಡ್ ಬಂದಿದಾರ.
ದಿವಸ ಬಂದು ನೋಡ್ಬೇಕಾಯ್ತು.
ನಮ್ಮ ಹಿಂಗಳ ಒಂದೇ ಮೀನು ಹಿಡಿ ಮೀನು ಮೀನು ಹಿಡಿಯಕ್ಕೆ ಬಂದಾರ, ಕೇಳಿದಾರ ಅವ್ರನ್ನ.
ಹ್ಞೂ.
ಯಾಕ್ರಪ್ಪ ಅಂತ ಅಂತ ನಾವು.